Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ನಾವೆಲ್ಲರೂ ದೇವಸ್ಥಾನಕ್ಕೆ ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಬಂದಿದ್ದೀವಿ. ನಾನು, ನನ್ನ ತಂಗೀರು, ನನ್ನ ತಮ್ಮನ ಹೆಂಡತಿ ಎಲ್ಲರೂ, ಮತ್ತು ನನ್ನ ಸ್ವಪ್ನ ಕೂಡ ಬಂದಿದ್ದಾಳೆ, ನಮ್ಮ ಮದಲಂಗಿತ್ತಿ. ನನ್ನ ತಂಗೀರಿಬ್ಬರೂ ಮುಂಚೆನೇ ಬಂದಿದ್ದಾರೆ. ಯಾಕಂದರೆ ನನ್ನ ಸಣ್ಣ ತಂಗಿ ಮಗಂದು ಬೇವಿನ ಸೀರೆ ಇತ್ತಲ್ವ, ಹಾಗಾಗಿ ನಾವು ಈಗ ತಾನೇ ಬಂದಿದ್ದೀವಿ. ಸಾರಿ, ದೇವಸ್ಥಾನದ ಹತ್ರ ಅಲ್ಲ, ಇಲ್ಲಿ ಇಟ್ನಾರ್ತಿ ಬೇವಿನ ಸೀರೆ ಹೋಗೋ ಮೆರವಣಿಗೆ ಇವ್ರ ಜೊತೆ ನಾವು ಕೂಡ ಜಾಯಿನ್ ಆಗಿದ್ದೀವಿ. ಅದಾದಮೇಲೆ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಯಾಕಪ್ಪ ಅಂದರೆ ಮತ್ತೆ ಅವ್ರ ಹಿಂದೆ ಹೋಗಿ ಬರೋ ಅಷ್ಟರಲ್ಲಿ ತುಂಬ ರಶ್ ಆಗುತ್ತೆ. ನಮ್ಮ ಹತ್ರ ವೇದು ಪಾಪು ಇರೋದ್ರಿಂದ ಮತ್ತು ನನ್ನ ಸ್ವಪ್ನನ ಹತ್ರನೂ ಅವ್ರ ಅಕ್ಕನ ಮಗ ಇರೋದ್ರಿಂದ ಲೇಟ್ ಆಗುತ್ತೆ ಅಂತ. ಅದಕ್ಕೋಸ್ಕರ ನಮ್ಮ ಮೂರನೇ ತಂಗಿ ಕೂಡ ಬಂದಿದ್ದಾಳೆ, ನೋಡ್ತಾ ಇರ್ಬೋದು ನಮ್ಮ ಜೊತೆಗೇ. ವೇದು ಪಾಪುಗೆ ಬೊಟ್ಟಿಡಿಸ್ತೀನಿ ಅಂತ ವೇದು ಪಾಪುನ ಎತ್ಕೊಂಡಿದ್ದಾಳೆ. ಇದಾಗಿರುತ್ತೆ ನಮ್ಮ ಊರಿನ ಜಾತ್ರೆ ವಿಶೇಷ ಮತ್ತು ವಿಶೇಷತೆ. ನಿಜವಾಗ್ಲೂ ತುಂಬ ಪವರ್ಫುಲ್ ದೇವರಂತಲೇ ಹೇಳ್ಬೋದು. ನಾನು ಮಡ್ಲಕ್ಕಿ ಮತ್ತು ಕಾಯಿ, ಬಾಳೆಹಣ್ಣು, ಅದಾದಮೇಲೆ ಒಂದು ಬ್ಲೌಸ್ ಪೀಸು, ಬಳೆ ಎಲ್ಲನೂ ತೊಗೊಂಬಂದಿದ್ದೀನಿ. ಇದು ನಾನು ಪ್ರತಿ ವರ್ಷವೂ ಕೊಡ್ತಾ ಇರ್ತೀನಿ. ನಾನು ಪ್ರತಿ ವರ್ಷ ಈ ಥರ ಬಂದು ಈ ಜಾತ್ರೆಗೆ ಮಿಸ್ ಮಾಡ್ದೇ ಜಾಯಿನ್ ಆಗ್ತೀನಿ ಅಂದರೆ ಇದೆಷ್ಟು ಪವರ್ಫುಲ್ ದೇವ್ರು ಇರ್ಬೋದು ಅಂತ ಅರ್ಥ ಮಾಡ್ಕೊಳ್ಳಿ ನೀವೇ. ನಾನು ವೇದ ಪಾಪು ಪ್ರೆಗ್ನೆಂಟ್ ಇದ್ದಾಗ ಗಂಡು ಪಾಪು ಬೇಕಂತ ಮುಕ್ಕೊಂಡಿದ್ದೆ. ಅದಾದಮೇಲೆ ಅದಕ್ಕಿಂತ ಮುಂಚೆ ಅಷ್ಟೇ ಮಕ್ಕಳೆಲ್ಲ ಈಗ ಆರೋಗ್ಯ ಕೆಟ್ಟಾಗ ಚೆನ್ನಾಗಾಗಲಿ ಅಂತಲೂ ಬೇಡ್ಕೊತ ಕೇಳ್ಕೊತ ಇರ್ತಾಯಿದ್ದೆ. ನಾನು ಕೇಳ್ತಾ ಇರೋದೆಲ್ಲ ಕೊಡ್ತಾ ಬಂದಿದ್ದಾಳೆ ಅಮ್ಮ. ಅಷ್ಟಾಗಿ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರು ಕೇಳ್ಕೊಳೋ ಅಂಥದ್ದು ಒಂದೇ, ಮನೆ ಮಕ್ಕಳು ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನು ಕೂಡ ಎಲ್ಲರೂ ಆ ಥರನೇ ಹೂವು ಕೇಳ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಹೂವನ್ನು ತಗೊಂಡು ಹೋಗೋಣ ಬಾಕ್ಸಿಗೆ ಈ ಥರ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟರು ಅಣ್ಣ. ಪೂಜೆ ಎಲ್ಲ ಮಾಡಿಸ್ಕೊಂಡು ನೋಡ್ತಾ ಇರ್ಬೋದು, ಎಲ್ಲರೂ ಕೂತಿದ್ದೀವಿ. ಇನ್ನು ನನ್ನ ಸಣ್ಣ ತಂಗಿ ಬೇವಿನ ಸೀರೆ ಜೊತೆ ಮೆರವಣಿಗೆ ಜೊತೆ ಬರ್ತಾ ಇದ್ದಾಳೆ. ನಮ್ಮ ಸ್ವಪ್ನ ನೋಡ್ರಿ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತಾ ಇದ್ದಾಳೆ. ನಿಮಗೆಲ್ಲ ಗೊತ್ತೇ ಇದೆ ಇವಳು ಯಾರು ಅಂತ, ನಮ್ಮ ಚಿಕ್ಕಪ್ಪನ ಮಗಳು. ತೋರಿಸಿದ್ದೀನಿ ಭಾಳ ವೀಡಿಯೋಗಳಲ್ಲಿ, ಇವಳು ಮದುವೆ ವೀಡಿಯೋಗಳೆಲ್ಲನೂ. ಇದಾದಮೇಲೆ ಹೊರಗಡೆ ಬಂದು ನೋಡ್ತಾ ಇರ್ಬೋದು, ಇಲ್ಲಿ ಕಾಯಿ ಹೊಡ್ಕೊಡೋ ಅಂಥದ್ದು. ಹಂಗಾಗಿ ಈ ಹುಡುಗ್ರ ಹತ್ರ ಕಾಯಿ ಹೊಡೆಸ್ಕೊತಾ ಇದ್ದೀನಿ ಎಲ್ರಿಗೂ. ನಂದು, ನೇತ್ರಂದು ಮತ್ತು ಸ್ವಪ್ನದು ಎಲ್ರದ್ದು ನಾನೇ ತಗೊಂಡೋಗ್ಬಿಟ್ಟು ಹೊಡೆಸ್ಕೊಂಡು ಈ ಥರ ಬ್ಯಾಗಲ್ಲಿ ಇಡ್ತಾಯಿದ್ದೀನಿ. ಯಾಕಂದರೆ ನನ್ನ ಹತ್ರ ವೇದು ಪಾಪು ಇರ್ತಾನಲ್ವ, ಸ್ವಪ್ನ ಕೈಗೆ ಬ್ಯಾಗ್ ಕೊಟ್ಟರೆ ಆರಾಮಾಗಿ ಹಿಡ್ಕೊತಾಳೆ ಅಂತ ಹೇಳ್ಬಿಟ್ಟು. ಇವಾಗ ಇವರಿಬ್ಬರೂ ಮನೆಗೆ ಕಳಿಸ್ತೀವಿ. ಯಾಕಂದರೆ ಇವರಿಬ್ಬರೂ ಕೂಡ, ಸಾರಿ ಇಬ್ಬರಿಲ್ಲ, ಒಬ್ಬರು ಪ್ರೆಗ್ನೆಂಟ್ ಇರೋದ್ರಿಂದ ಬೇಟೆ ಕಡಿಯೋಂಥದ್ದೆಲ್ಲ ನೋಡಬಾರ್ದು ಅಂತ ಹೇಳ್ಬಿಟ್ಟು ಕಳಿಸ್ತೀವಿ. ಇನ್ನೇನು ದರ್ಶನನೂ ಆಯಿತು, ಪೂಜೆನೂ ಎಲ್ಲನೂ ಮುಗೀತಲ್ವ, ಮಂಗಳಾರತಿನೂ ತಗೊಂಡಿದ್ದಾರೆ. ಹಾಗಾಗಿ ಅವ್ರ ಮನೆಗೆ ಹೋಗ್ತಾರೆ. ಅದಾದಮೇಲೆ ಇಲ್ಲಿ ಗೊತ್ತಿರೋಂಥ ಫ್ರೆಂಡ್ಸ್ಗಳೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರು, ನೀನು ಚೆನ್ನಾಗಿದೆಯಾ, ಮಕ್ಕಳು ಎಷ್ಟು ಜನ ಅಂತ ಎಲ್ಲ. ನೋಡ್ತಾ ಇರ್ಬೋದು. ದೇವ್ರ ದರ್ಶನ ನೀವು ಕೂಡ ಹಿಂಗೇನೆ ಮಾಡಿ, ದೇವ್ರು ನಿಮಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಅಮ್ಮ ಬಂದು ಮಕ್ಕಳ ತಾಯಿ, ಯಾರ್ಯಾರಿಗೆ ಮಕ್ಕಳಿಲ್ಲ ದಯವಿಟ್ಟು ಬೇಡ್ಕೊಳ್ಳಿ.
ಇಲ್ಲಿ ನಾನು ನೋಡ್ತಿರೋಂಗೆ ಇದ್ದೂರವ್ರಿಗಿನ್ನ ಬೇಲೂರವ್ರು ಬಂದು ಹರಕೆ ಮಾಡಿಕೊಂಡು ಹೋಗೋದೇ ಜಾಸ್ತಿ. ಮಕ್ಕಳಿಗೆ ಅಮ್ಮ ಇದ್ದಾಗ ಆಗಿರ್ಬೋದು, ಅದಾದಮೇಲೆ ಜ್ವರ, ಈ ಥರ ಕೆಮ್ಮು, ಬೇರೆ ದೊಡ್ಡ ದೊಡ್ಡ ಏನೇ ಕಾಯಿಲೆಗಳಿದ್ರೂ ವಾಸಿ ಆಗೋವಂಥದ್ದು. ಹಾಗಾಗಿ ಇಷ್ಟು ಜನಸಾಗರನೇ ಹರಿತಾ ಇದೆ. ನಮ್ಮೂರಿಂದ ಅಲ್ಲದೆ ಬೇಲೂರಿಂದ ಬಂದವರು ತುಂಬ ಜನ ಇದ್ದಾರೆ. ಆದಷ್ಟು ಮಕ್ಕಳಿಗೇ ಬೇವಿನ ಸೀರೆ ಉಡಿಸಿ ಇರೋವಂಥದ್ದು ನೋಡ್ತಾ ಇರ್ಬೋದು. ಮಕ್ಕಳಿಗೊಂದೇ ಅಲ್ಲ, ದೊಡ್ಡವ್ರಿಗೂ ಕೂಡ ಬೇವಿನ ಸೀರೆ. ಮತ್ತು ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಇವಾಗ ಎಲ್ಲ ಅಡುಗೆನೂ ಬಂದುಬಿಟ್ಟು ಒಂದೇ ಹತ್ರ ಮಾಡೋ ಅಂಥದ್ದು. ಬೇಡ್ಕೊಂಡು ಅವ್ರ ಕೆಲಸಗಳು ಆಗಿರೋಂಥ ಭಕ್ತಾದಿಗಳೆಲ್ಲ ದೇವರಿಗೆ ಎಲ್ಲ ಬೇಟೆ ಬಿಟ್ಟಿರ್ತಾರೆ. ವರ್ಷ ಒಂದು 150, 200, 200ವರೆಗೂ ಬೇಟೆ ಬೀಳ್ತವೆ. ಈ ವರ್ಷವೂ ಕೂಡ ಒಂದು 147 ಬೇಟೆ ಬಿದ್ದಿದ್ದಾವೆ. ಇದೆಲ್ಲ ಅಡುಗೆನೂ ಒಂದೇ ಹತ್ರ ಮಾಡಿ ಬಂದಿರೋ ಭಕ್ತಾದಿಗಳಿಗೆ ಇಡೋ ಅಂಥದ್ದು. ಇವಾಗ ನನ್ನ ಶಕ್ತಿ ಆಹಾರ ನಾನು ಅಕ್ಕಿ ಪಾಕೆಟ್ ತಂದು ಹಾಕಿದೆ, ಅದೇ ಥರ ಎಲ್ಲನೂ ಬೇಡ್ಕೊಂಡು ಅವ್ರವ್ರ ಮನೇಲಿ ಇರೋ ಅಂಥದ್ದು ಕೊಟ್ಟು ಅಡುಗೆ ಮಾಡಿ ಎಲ್ಲ ಬಂದಿರೋ ಭಕ್ತಾದಿಗಳು ಊಟ ಮಾಡಿಕೊಂಡು ತೃಪ್ತಿ ಪಡೋ ಅಂಥದ್ದು. ಆವಾಗ ಅಮ್ಮನವ್ರಿಗೆ ಖುಷಿ ಆಗುವಂಥದ್ದು. ಇಲ್ಲಿ ಅವರೆಲ್ಲ ಇನ್ನೂ ನಾಗಪ್ಪನ ಹಬ್ಬ ಯಾರೂ ಮಾಡಿರಲ್ಲ. ಇವತ್ತಿನ ದಿನ ನೈಟು ಎಲ್ಲರೂ ಉತ್ತು ಕಾಲು ಹಾಕಿರೋ ಅಂಥದ್ದು. ಈ ಥರ ವಾಡಿಕೆ ಪ್ರತಿ ವರ್ಷವೂ ಈ ಜಾತ್ರೆಯಲ್ಲೇನೆ ಉತ್ತು ಕಾಲು ಹಾಕೋ ಅಂಥದ್ದು ನೋಡ್ತಾ ಇರ್ಬೋದು ಎಷ್ಟು ಜನ ಅಂತ ಹೇಳ್ಬಿಟ್ಟು. ಇದಕ್ಕಿನ್ನ ಎರಡರಷ್ಟು ಸಂಜೆ ಸೇರಿರುತ್ತೆ. ಯಾರೂ ಹಸ್ಕೊಂಡು ಹೋದೋಂಥವ್ರೇ ಇಲ್ಲ, ಊಟ ಇಲ್ಲ ಅಂತ ಹೋಗುವಂಥವರೇ ಇಲ್ಲ. ಆ ಥರ ನಡೆಸ್ತಾ ಬರ್ತಾ ಇದ್ದಾರೆ ತುಂಬ ವರ್ಷಗಳಿಂದ. ನಮಗೆ ಚಿಕ್ಕ ವಯಸ್ಸು, ನಮಗೆ ಬುದ್ಧಿ ಇಲ್ಲದೆ ಇರೋವಂಥ ವಯಸ್ಸಿನಿಂದಲೂ ಶುರುವಾಗಿರೋವಂಥದ್ದು. ನನಗೆ ಬುದ್ಧಿ ಬಂದು ನಾನು ಬರ್ತಾ ಇರೋದು ಬಂದ್ಬಿಟ್ಟು ಒಂದು 3ನೇ ಕ್ಲಾಸು, ಒಂದು 7-8 ವರ್ಷದಿಂದನೂ, ವರ್ಷದವಳು ಹುಡುಗಿ ಆಗಿದ್ದವಳಿಂದನೂ ಬರ್ತಾ ಇದ್ದೀನಿ. ಫಸ್ಟ್ ಸ್ಟಾರ್ಟಿಂಗು ಅಜ್ಜಿ ಅಮ್ಮ ಅವ್ರ ಜೊತೆ ಎಲ್ಲ ಬರ್ತಾಯಿದ್ವಿ. ಅದಾದಮೇಲೆ ಫ್ರೆಂಡ್ಸು ಇಲ್ಲೇ ನಾನು 5th 8thವರೆಗೂ 7thವರೆಗೂ ಇಲ್ಲೇ ಓದಿದ್ದು. ಇಲ್ಲಿರೋ ಫ್ರೆಂಡ್ಸ್ಗಳ ಜೊತೆ ಬಂದು ಹಬ್ಬ ಆಚರಿಸ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಹೋಗ್ತಾಯಿದ್ವಿ. ಅದಾದಮೇಲೆ ನನ್ನ ತಂಗಿನಿಬ್ರು ಇದೇ ಊರಿಗೆ ಕೊಟ್ಟಿರೋದ್ರಿಂದ ಈ ವರ್ಷವೂ ಅಷ್ಟೇ, ಇಲ್ಲಿ ಅವ್ರು ಕೊಟ್ಟಾಗ್ಲಿಂದನೂ ಅಷ್ಟೇ, ಪ್ರತಿ ವರ್ಷವೂ ತಪ್ಪದೇ ಬಂದು ನನ್ನ ಕೈಲಿರೋ ಅಂಥದ್ದು ಕೊಟ್ಟು ಜಾತ್ರೆ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ. ನೋಡ್ತಾ ಇರ್ಬೋದು ಈ ಥರ ಬೇವಿನ ಸೀರೆ, ಭಂಡಾರ. ಅದಾದಮೇಲೆ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಹೋಗ್ತಾ ಇದ್ದಾರೆ ನೋಡ್ತಾ ಇರ್ಬೋದು ಅಮ್ಮನವರೆಲ್ಲ.
ಇವಾಗ ಬೇಡ.
ಈ ಥರ ಅಮ್ಮನವ್ರಿಗೆ 9 ಇಲ್ಲ 5 ಪ್ರದಕ್ಷಿಣೆಗಳು ಹಾಕಿ ಬೇಟೆ ಎಲ್ಲ ಕಡಿಯೋಂಥದ್ದು. ಕಡ್ದಿರೋ ಬೇಟೆಗಳೆಲ್ಲ ಏನಿರುತ್ತೆ ಇದನ್ನು ಇಲ್ಲಿ ಅವರೇನೆ ಎಲ್ಲರೂ ಮನೆಗೆ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ಎಲ್ಲ ಅದನ್ನ ಕ್ಲೀನ್ ಮಾಡಿ ಕೊಚ್ಚಿ ಕೊಡೋ ಅಂಥದ್ದು. ಎಲ್ಲನೂ ಒಂದೇ ಹತ್ರ ಅಡುಗೆ ಮಾಡಿ ಎಲ್ಲರಿಗೂ ಸಮವಾಗಿ ಊಟಕ್ಕಿಟ್ಟು ಜನನ ಇಷ್ಟೊಂದು ಜನನ ಸುಧಾರಿಸೋದು ಅಂದರೆ ಸುಮ್ಮನೆ ಅಲ್ಲ. ಅಮ್ಮನ ಶಕ್ತಿಯಿಂದನೇ ಇದೆಲ್ಲ ಸಾಧ್ಯ ಅಂತ ಹೇಳ್ಬೋದು. ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ಇವತ್ತು ಸಂಜೆನೇ ಮಧುರನೂ ಕೂಡ ಬರ್ತಾ ಇದ್ದಾಳೆ. ಅವಳು ಕೂಡ ಗೌರಿ ಗಣೇಶ ಹಬ್ಬಕ್ಕೆ ರಜೆ ಇದೆಯಲ್ಲ, ಹೆಂಗೋ ಬರಲಿ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನಿಗೂ ಕೂಡ ಸಂಜೆ ಬಂದು ನೀವು ಕೂಡ ಪ್ರಸಾದ ಊಟ ಮಾಡಿ ಹೋಗ್ರಿ ಅಂತ ಹೇಳಿದ್ರೆ, ಇಲ್ಲ ನಾ ಅವ್ರ ಸೊಸೆ ಊರಲ್ಲಿ ಕೂಡ ಜಾತ್ರೆ ಇದೆ, ಅವರು ಬೇಜಾರಾಗ್ತಾರೆ, ಹಂಗಾಗಿ ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದರು. ಸರಿ ನಾವೇ ಹಬ್ಬ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದೀನಿ. ಇನ್ನು ಸ್ವಪ್ನ ಮತ್ತು ನನ್ನ ತಮ್ಮನ ಹೆಂಡತಿ ಕೂಡ ಮನೆಗೆ ಹೋದರು. ಇವಾಗ ನಾನು ವೇದು ಪಾಪುನ, ಸಾರಿ ವೇದು ಪಾಪುನಲ್ಲ, ವಿಕ್ರಾಂತನು ಮತ್ತು ಅವ್ರ ಅಮ್ಮನೂ ಇಲ್ಲೇ ಇದ್ದಾರಂತೆ. ಹಾಗಾಗಿ ಎಲ್ಲಿದ್ದಾರೆ ಅಂತ ನೋಡ್ತಾ ಇದ್ದೀನಿ. ವಿಕ್ಕು ಎಲ್ಲಿ ಯಾವ ಥರ ಬೇವಿನ ಸೀರೆ ಉಟ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು. ಬೇವಿನ ಸೀರೆ, ಹಿಟ್ಟಿನಾರ್ತಿ ಪ್ರತಿಯೊಬ್ಬರೂ ನೋಡ್ತಾ ಇರ್ಬೋದು. ಆಂಟಿರು, ಹುಡುಗಿರು, ಅಜ್ಜಿರು ಎಲ್ರಿಗೂ ದೇವ್ರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಬೇವಿನ ಸೀರೆ, ಹಿಟ್ಟಿನಾರ್ತಿ ತಲೆ ಮೇಲೆ ಹೊತ್ಕೊಂಡು. ಇದು ಇಲ್ಲಿನ ವಿಶೇಷತೆ, ದೇವಸ್ಥಾನದ ವಿಶೇಷತೆ ಅಂತ ಹೇಳ್ಬೋದು. ನಿಜವಾಗ್ಲೂ ತುಂಬ ಪವರ್ಫುಲ್ ದೇವರು. ಯಾರಾದರೂ ನಮ್ಮ ದುರ್ಗದ ಸುತ್ತಮುತ್ತ ಯಾರಾದರೂ ಇದ್ದರೆ ದಯವಿಟ್ಟು ಒಂದು ಸರಿ ಬನ್ನಿ ಈ ದೇವಸ್ಥಾನಕ್ಕೆ. ಅದಾದಮೇಲೆ ಮನೆಗೆ ಬಂದು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ದೇವಸ್ಥಾನದಿಂದ. ಇವಾಗ ತಿನ್ನೋಕ್ಕೆ ಏನಾದರೂ ಬೇಕು ಅಂತ ಹೇಳ್ಬಿಟ್ಟು ವಿನು ಕೇಳಿದ್ಲು. ಹಂಗಾಗಿ ಅವ್ರ ಅಪ್ಪಾಜಿ ಫೋನ್ಪೇ ಮಾಡ್ತೀನಿ, ಹೋಗಿ ತೊಗೊಂಡು ತಿನ್ನು ಅಂತ ಹೇಳಿದರು. ಅವ್ರ ಚಿಕ್ಕನ ಜೊತೆಗೆ ಹೋಗ್ಬಿಟ್ಟು ವೆಜ್ ಪಪ್ಸು ಮತ್ತು ಅವ್ರಿಗೆ ಐಸ್ ಕ್ರೀಮು ಅದನ್ನೆಲ್ಲ ಕೊಡಿಸ್ಕೊಂಬಂದಿದ್ದಾರೆ. ಎಲ್ಲ ತಿಂದು ಈ ಥರ ಖುಷಿ ಖುಷಿಯಾಗಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇದು ಒಂದು ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ನಮ್ಮ ಅಮ್ಮ ಒಬ್ರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅಮ್ಮ ಅಲ್ಲೇ ಮನೇಲಿದ್ದಾರೆ. ನಾವೆಲ್ಲರೂ ಇನ್ನೇನು ಸಂಜೆ ಊಟ ಮಾಡಿಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಇಲ್ಲೇ ತಂಗಿರ ಮನೆಯಲ್ಲೇ ಉಳ್ಕೊಂಡಿದ್ದೀವಿ. ಅವ್ರ ಪಟ್ಲಿ ಮರಿಗಳಂತೂ ತುಂಬ ಚೆನ್ನಾಗಿದ್ದಾವೆ. ಅವ್ನು ನೋಡಿದ ತಕ್ಷಣ ನನಗೆ ನಮ್ಮ ಪಟ್ಲಿ ಮರಿ ನೆನಪು ಬಂದುಬಿಡ್ತು. ನೋಡ್ತಾ ಇರ್ಬೋದು, ಎಲ್ಲರೂ ಒಟ್ಟಿಗೆ ಕೂತು ಎಂಜಾಯ್ ಮಾಡ್ತಾ ಮಾತಾಡ್ತಾ ಇದ್ದೀವಿ. ಎಲ್ರದ್ದು ಒಂದು ರೌಂಡ್ ನಿದ್ದೆ ಆಗಿದೆ. ಎಲ್ಲರೂ ಕೂಡ ಒಂದೊಂದು ನಿದ್ದೆ ತೆಗ್ದಿದ್ದೀವಿ. ಇವಾಗ ಬಂದುಬಿಟ್ಟು ಪಟ್ಲಿ ಮರಿ ಹತ್ರ ಕೂತ್ಕೊಂಡು ನೋಡ್ತಾ ಇದ್ದೀನಿ, ನಮ್ಮ ಪಟ್ಲಿ ಮರಿ ಏನು ಮಾಡ್ತಿದ್ದಾವೋ ಏನೋ ಅಂತ. ಸಂಜೆ ಬೇಗ ಊಟ ಮುಗಿದ್ರೆ ಪ್ರಸಾದ ಸ್ವೀಕರಿಸ್ಬಿಟ್ಟು ಹೋಗಬೇಕು. ಮನೆ ಹತ್ರ ಅವು ಕೂಡ ಒಂಟಿಯಾಗಿರ್ತವೆ, ಅವನ್ನ ನೋಡೋಕ್ಕೆ ಒಬ್ರು ಇರಲೇಬೇಕಲ್ವ. ಅದಾದಮೇಲೆ ಸಂಜೆ ಒಂದು 5:30ಗೆಲ್ಲ ನಾವು ಇಲ್ಲಿ ದೇವಸ್ಥಾನದ ಹತ್ರ ಬಂದಿದ್ದೀವಿ ಊಟಕ್ಕೆ. ಫಸ್ಟ್ ಬಂದುಬಿಟ್ಟು ಒಂದೊತ್ತಿರೋಂಥವ್ರಿಗೆಲ್ಲ ಪ್ರಸಾದ ಕೊಡ್ತಾರೆ. ನನ್ನ ತಂಗಿ ಕೂಡ ಒಂದೊತ್ತಿದ್ದಾಳೆ, ನಮ್ಮ ಪದ್ದು. ಅವಳು ಫಸ್ಟು ಅಂಥವ್ರಿಗೆಲ್ಲ ಕೊಟ್ಟು ಆಮೇಲೆ ನಮ್ಮಂಥವ್ರಿಗೆಲ್ಲ ಊಟಕ್ಕಿಡೋದು. ನೋಡ್ತಾ ಇರೋದು ಹೆಣ್ಮಕ್ಳೆಲ್ಲ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಮನೆಯಿಂದ, ಮುದ್ದೆ ಅನ್ನ ಈ ಥರ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ನಾವು ಬಂದಿದ್ದು ಹಿಂಗೆ ಬೆಳಕಿದ್ದಾಗ ಒಂದು 5:30 ಟೈಮಿಗೆಲ್ಲ ಬಂದಿದ್ದು. ನೋಡ್ತಾ ಇರ್ಬೋದು ನಮ್ಮ ಸ್ವಪ್ನ, ಪದ್ದು, ವಿಕ್ರಾಂತು, ನಮ್ಮ ಚಿಕ್ಕ ತಂಗಿ ಮಗ ಸುಷ್ಮಾ ಮಗ ಎಲ್ಲರೂ ಒಟ್ಟಿಗೆ ಒಂದೇ ಹತ್ರ ಕೂತಿದ್ದಾರೆ. ನಾವು ಬಂದು ಈ ಕಡೆ ಲೈನಲ್ಲಿ ಕೂತಿದ್ದೀವಿ. ನಾನು, ವಿನು ಮತ್ತು ನೇತ್ರ, ಚಿರು ಎಲ್ಲರೂ. ನಮಗೆ ಊಟಕ್ಕೆ ಇಡೋ ಅಷ್ಟೊತ್ತಿಗೆ ಒಂದು 6:30 ಆಯಿತು. ನೋಡ್ತಾ ಇರ್ಬೋದು ಎಲ್ರಿಗೂ ಊಟಕ್ಕೆ ಎಷ್ಟು ಚೆನ್ನಾಗಿಟ್ಟಿದ್ದಾರೆ. ನಮ್ಮಂಥ ಭಕ್ತಾದಿಗಳು ಇಲ್ಲಿ ಇವತ್ತಿನ ದಿನ ಸಾವಿರಾರು ಜನನೇ ಇದ್ದಾರೆ ಅಂತ ಹೇಳ್ಬೋದು. ಸಾವಿರಾರು ಜನ ಏನು, ಲಕ್ಷಾಂತರ ಜನನೇ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ನೋಡ್ತಾ ಇರ್ಬೋದು, ಮಟನ್ ಸಾಂಬಾರು ತಿನ್ನಲ್ಲ, ಇಲ್ಲಿ ಮಾತ್ರ ಎಂಥವರೇ ತಿನ್ನಲ್ಲ ಅಂದವರು ಕೂಡ ಕಲಿತು ತಿಂದು ಹೋಗ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಇದೆಲ್ಲ ಹೇಳಿದೆ, ಯಾವ ದೇವಸ್ಥಾನ ಅಂತಲೇ ಹೇಳಿಲ್ಲ. ಇದು ಬಂದ್ಬಿಟ್ಟು ಎಲ್ಲಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಹಳೆ Kallahalli. Thank you for watching. Thank you to all. Bye bye.